ನಾವು ಲಾಸ್ಟ್ ಇಯರ್ 1,000 ಜನಕ್ಕೆ ಸಕ್ಸಸ್ಫುಲ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ದೀವಿ. ಆ 1,000 ಜನರಲ್ಲಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಸೈಂಟಿಸ್ಟ್ ಇದ್ದಾರೆ, ಅಂಡ್ ಈವನ್ ಕಾಮನ್ ಮ್ಯಾನ್ ಇದ್ದಾರೆ, ರೈತರು ಇದ್ದಾರೆ. ಯಾಕಂದ್ರೆ ಈ ಒಂದು ಪುರಾತನ ವೈದ್ಯ ಪದ್ಧತಿಯ ಒಂದು ಜ್ಞಾನ, ಆಯುರ್ವೇದ ಮತ್ತು ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ನ ಜ್ಞಾನ ಪ್ರತಿಯೊಬ್ಬರಿಗೂ ಬೇಕು. ಯಾರೆಲ್ಲ ನಾನು ಮೆಡಿಸಿನ್ ತಗೋಬಾರ್ದು, ಸರ್ಜರಿಗೆ ಹೋಗ್ಬಾರ್ದು, ಯಾವ ಬ್ಲಡ್ ಟೆಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ಕೊಳೋ ಪರಿಸ್ಥಿತಿ ಬರಬಾರ್ದು, ನಾನು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಡೆಫಿನೆಟ್ ಆಗಿ ಆರೋಗ್ಯವೇ ಭಾಗ್ಯ. ಆ ಆರೋಗ್ಯ ಭಾಗ್ಯನ ಕೊಡೋದು ಹೇಗೆ, ತಗೊಳೋದು ಹೇಗೆ, ಇದರಲ್ಲಿ ನಿಮ್ಮ ಆಹಾರದ ರೂಲ್ ತುಂಬಾನೇ ಇರುತ್ತೆ. ನಾನು ತುಂಬಾ ಸತಿ ಕ್ಲಿನಿಕಲ್ ಹೇಳ್ತಿರ್ತೀನಿ, ನಾವೊಬ್ಬ ಬೈಕ್ ಮೆಕ್ಯಾನಿಕ್ ಇದ್ದಂಗೆ, ನಿಮ್ ಕಾಯಿಲೆ ಇದೆ ಅಲ್ವಾ, ಸರ್ವಿಸ್ ಮಾಡ್ಕೊಡ್ತೀನಿ ನಿಮ್ ಬಾಡಿನ, ನೀವು ಪೆಟ್ರೋಲ್ ಹಾಕ್ಸ್ಕೊಂಡೇ ಹೊಡಿಬೇಕು, ಸೀಮೆಎಣ್ಣೆ ಹಾಕಿದ್ರೆ ಮತ್ತೆ ವಾಪಸ್ ತಗೊಂಡ್ಬರ್ತೀರ ಗಾಡಿನ. ನಮ್ಮ ಆಹಾರದ್ದು ಹಾಗೇನೆ. ಇವತ್ತು ನಿಮ್ಗೆ ಯಾವುದೇ ಕಾಯಿಲೆ ಇರ್ಬೋದು, ಗಂಭೀರ ಕಾಯಿಲೆ ಇರ್ಬೋದು, ಚಿಕ್ಕ ಪುಟ್ಟ ತೊಂದರೆ ಇರ್ಬೋದು, ದೈಹಿಕ ಕಾಯಿಲೆ ಇರ್ಬೋದು, ಮಾನಸಿಕ ಕಾಯಿಲೆ ಇರ್ಬೋದು, BasavaAcuAcademy ಸಕ್ಸಸ್ಫುಲ್ ಆಗಿ ನಿಮಗೆ ಟ್ರೀಟ್ಮೆಂಟ್ ಕೊಡುತ್ತೆ. ಅದ್ಭುತವಾದ ರಿಸಲ್ಟ್ಸ್ ಇದೆ. ಇವತ್ತು ಕರ್ನಾಟಕದಾದ್ಯಂತ ನಮ್ಮ ವಿದ್ಯಾರ್ಥಿಗಳು ಸಕ್ಸಸ್ಫುಲ್ ಆಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಬಟ್ ನಾವು ಕೊಟ್ಟಿರೋ ರಿಸಲ್ಟ್ ನಿಮ್ಗೆ ಬಹುಕಾಲಗಳ ಕಾಲ ಹಾಗೇ ಇರಬೇಕು, ನೀವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಡೆಫಿನೆಟ್ ಆಗಿ ಆಹಾರದ ರೂಲ್ ತುಂಬಾ ಇದೆ. ಸೊ ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ ನಾವು ಆಹಾರದ ಬಗ್ಗೆ ಒಂದು ಆಳವಾದ ಅಧ್ಯಯನ ತಿಳಿಸ್ಕೊಡ್ತೀವಿ. ಯಾವ ಆಹಾರ ತಿನ್ಬೇಕು, ಯಾವ ಆಹಾರನ ಅವಾಯ್ಡ್ ಮಾಡ್ಬೇಕು, ಯಾವ ಸೀಸನ್ ಅಲ್ಲಿ ಯಾವ ಆಹಾರ ತಿನ್ಬೇಕು, ಇದೆಲ್ಲದನ್ನ ಒಂದು ಆಳವಾದ ಸಂಶೋಧನೆ ಮೂಲಕ ನಿಮ್ಗೆ ತಿಳಿಸ್ಕೊಡೋ ಒಂದು ಪ್ರಯತ್ನ ಆಗುತ್ತೆ.